ಮುದದಿಂದ ವಿದ್ಯಾಭ್ಯಾಸ ಸಲೆ ಸಂದಾಯ ಕುಲ ಪದ್ಧತಿಯೊಳೆಲ್ಲವನನು ಈ ನಿಪುಣತೆಯ ಹೊಂದಿಸಿದು ಗುರು ಮರಳಿ
ಏನು ಮಾಡುವ? ಜೀವನದಲ್ಲಿ ಸಾಧನೆಯನ್ನು ಮಾಡಬೇಕು ಎನ್ನುವಂತಹ ಉದ್ದೇಶವನ್ನು ಇರಿಸಿಕೊಂಡು ನಮ್ಮ ರಕ್ಕಸ ಕುಲವೇ ಸಾಧನೆ ಹಾದಿಯತ್ತ ಸಾಗಿದೆ ಎನ್ನುವುದಕ್ಕೆ ಬಹಳಷ್ಟು ಸಂತೋಷವಾಗುತ್ತಾ ಇದೆ. ಮಂಡೋದರಿಯ ತಂದೆಯಾಗಿ ಮೈನೆನ್ನುವಂತಹ ನಾಮಕ ನಾಮವನ್ನು ಇರಿಸಿಕೊಂಡವನು ನಾನು. ಮಯಾಸುರನಾಗಿ ರಾವಣನಿಗೆ ರಾವಣನು ನನ್ನ ಅಳಿಯನೆನ್ನುವುದಕ್ಕೆ ನನಗೆ ಬಹಳಷ್ಟು ಸಂತೋಷವಾಗುತ್ತಾ ಇದೆ. ಮದುವೆಯನ್ನು ಮಾಡಿಕೊಟ್ಟೆ ಅಪ್ರತಿಮ ವೀರನಾಗಿ ಮೆರೆಯುತ್ತಿದ್ದಂತಹ ರಾವಣ ಕುಂಭಕರ್ಣಾದಿಗಳು ಅಳಿದು ಹೋದವರಿದ್ದಾರೆ. ಅವರ ಜೊತೆಗೆ ನನ್ನ ಮಗನೇ ಸಮನೆನಿಸಿಕೊಂಡಂತಹ ಇಂದ್ರಜಿತು ಅವನೂ ಅಳಿದು ಹೋಗಿದ್ದಾನೆ. ಏನು ಮಾಡೋಣ? ಅವನ ಮಗನಾದಂತಹ ಅಳಿದು ಹೋಗುವಂತಹ ಸಂದರ್ಭದಲ್ಲಿ ಅವನ ಹೆಂಡತಿಗೆ ಮೂರೇ ತಿಂಗಳು ಗರ್ಭವತಿಯಾದಂತಹ ಹೆಣ್ಣು ಮಗಳನ್ನು ಕರೆದುಕೊಂಡು ಈ ಪಾತಾಳ ಲೋಕಕ್ಕೆ ಬಂದವನಿದ್ದೇನೆ. ಆದ್ರೆ ಈ ಹೊತ್ತಿಗೆ ಆಕೆ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡಿದ್ದಾಳೆ. ಅಪ್ರತಿಮ ವೀರನಾಗಿ ಜನಿಸಿದಂತಹ ಮಗು ಹುಟ್ಟಿದ ಕ್ಷಣವೇ ಹಸಿವಿನಿಂದ ಎಲ್ಲರನ್ನು ತಿನ್ನುತ್ತೇನೆ ಎನ್ನುವ ಹಾಗೆ ಮುಂಬರುವಂತಹ ಕಾಲಕ್ಕೆ ಗುರುಗಳಾದಂತಹ ಶುಕ್ರಾಚಾರ್ಯರೇ ಬಂದು ಅವರ ಹಸಿವನ್ನು ನೀಗಿಸಿದವರಿದ್ದಾರೆ. ಇನ್ನೇನು ಮುಂದೇನು ಎನ್ನುವಂತಹ ಹೊತ್ತಿಗೆ ಅವನಿಗೆ ಸರಿಯಾದಂತಹ ಮಾರ್ಗದರ್ಶನವನ್ನು ನೀಡಿ ಗುರುಗಳು ಅವನಿಗೆ ವಿದ್ಯಾಭ್ಯಾಸಕ್ಕೆ ಕಳುಹಿಸಿಕೊಟ್ಟಿದ್ದೇನೆ. ಈ ಹೊತ್ತಿಗೆ ಸಕಲ ವಿದ್ಯಾ ಪಾರಂಗತನಾಗಿ ಇದ್ದಾನೆ. ಆದ್ರೆ ಅವನು ಬರುವಂತಹ ಈ ಕಾಲಕ್ಕೆ ಅವನೆಲ್ಲ ಅವನನ್ನು ಹೇಗೆ ನೋಡಿಕೊಳ್ಳಬೇಕು, ಯಾವ ರೀತಿಯಲ್ಲಿ ಅವನ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಎನ್ನುವ ಹಾಗೆ ನಾನು ಆಲೋಚನೆಯನ್ನು ಮಾಡಿ ಇಟ್ಟುಕೊಂಡಾಗಿದೆ. ಆದ್ರೆ ಈ ಕಾಲಕ್ಕೆ ಬರುವನೆಂದನಲ್ಲ, ಎಲ್ಲಿದ್ದಾನೆ ಅವನು? ಎಲ್ಲಿದ್ದಾನೆ?
ಮಗು.
ಪಿತಾಮಹನೇ, ಪಾವನವಾದಂತಹ ಪದದ್ವಯಗಳಿಗೆ ದ್ವಿದಶ ಶಿರದ ಪ್ರಣಾಮಗಳು.
ಹಾ ಹಾ ಶುಭವಾಗಲಿ ಮಗು.
ಆರ್ಭಟಿಸುತ್ತಾ ಎತ್ತರವಾಗಿ ಈ ಸಮಯದಲ್ಲಿ ನಿಮ್ಮ ಸಮಕ್ಷಮದಲ್ಲಿ ಕಾಣಿಸಿಕೊಂಡೆ.
ಹಾ ಹಾ ಹ್ಮ್
ಆದರೆ ಗಾಢವಾದಂತಹ ಯೋಚನೆಯಲ್ಲೇ ತೊಡಗಿದವ ನಾನು.
ಹಾ
ನಿಮ್ಮ ಜೊತೆ ಸೇರಿ ಹಲವಾರು ಕಾಲ ಸತ್ತು ಹೋಯಿತು.
ಹೌದು.
ನಾನು ಯಾರು, ನನ್ನ ಅಪ್ಪ ಯಾರು, ನನ್ನ ಅಮ್ಮ ಯಾರು, ಅವರ ಸಂಗತಿ ಏನು ಅನ್ನುವುದನ್ನು ಅರಿಯದಾಗಿ ಹೋಗಿದ್ದೇನೆ.
ಹ್ಮ್ ಹಾ ಹಾ ಹಾ
ಯಾವುದೇ ವಿಚಾರವನ್ನು ನಿಮ್ಮ ಮುಂದಿರಿಸಿದಂತಹ ಕಾಲಕ್ಕೆ ಕೆಲವು ಸಲಹೆ ಸೂಚನೆಯನ್ನು ಕೊಡುತ್ತಾ ಸದಾಕಾಲ ನನ್ನ ಏಳಿಗೆಯನ್ನು ಬಯಸುತ್ತಾ ನನ್ನ ಅಭಿವೃದ್ಧಿಯನ್ನು ಕಾಣುತ್ತಾ ಕಾಲವನ್ನು ಕಳೆದವರು.
ಹಾ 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 ಹೌದು ಮಗು.
ಆದರೆ ನನ್ನ ಅನುಮಾನ, ನನ್ನ ಪ್ರಶ್ನೆಗೆ ಉತ್ತರ ದೊರಕಿಲ್ಲ.
ಹ್ಮ್ ಮತ್ತೆ
ನನ್ನ ಜನನ ಹೇಗಾಯಿತು ಮಾತ್ರವಲ್ಲ.
ಹಾ ಹಾ ಮಗು.
ಪಾಪನೇ.
ಹೌದು.
ನೀವುಗಳು ಕೇವಲ ನನ್ನೊಬ್ಬನ ಪೀಡೆಯನ್ನು ಬಯಸಿದ್ದಲ್ಲ, ಅಸುರ ಕುಲದ ಏಳಿಗೆಯನ್ನು ಸದಾಕಾಲ ಕಾಣುತ್ತಾ ಬಂದವರು.
ಹ. ಅಲ್ಲಪ್ಪ. ಹ.
ಆದರೆ ಯಾವನೇ ಒಬ್ಬ ಯೋಧ ಹುಟ್ಟಿದ ಹೇಗೆ ಅನ್ನುವುದನ್ನು ತಿಳಿಯಲೇಬೇಕು.
ಹ. ಹ. ಹ.
ಆದ್ದರಿಂದಲೇ ನಿನ್ನಲ್ಲಿ ಕೇಳುತ್ತಾ ಇದ್ದೇನೆ, ನನ್ನ ಜನನಕ್ಕೆ ಕಾರಣೀಕರ್ತನಾದಂತಹ ನನ್ನ ತಂದೆಯಲ್ಲಿದ್ದಾನೆ, ಅವನ ಇರ ಏನು?
ಏನು? ಹ. ಹ.
ಮಾತ್ರವಲ್ಲ, ಈ ಲೋಕದ ಬೆಳಕನ್ನು ಕಾಣುವುದಕ್ಕೆ ಮೂಲ ಕಾರಣ ಮಾತ್ರ ಸ್ವರೂಪಳು.
ಹ್ಮ್. ಹ.
ಆ ತಾಯಿ ಯಾರು?
ಹ್ಮ್.
ನಾನು ಇಷ್ಟು ಬೆಳೆದು ನಿಂತಿದ್ದೇನೆ, ಇದನ್ನು ತಿಳಿಯುವಲ್ಲಿ ನಾನು ಹಿಂದೆ ಬಿದ್ದಿದ್ದೇನೆ.
ಹ್ಮ್. ಹ.
ಹಾಗಾಗಿ ಸಮಸ್ತವನ್ನು ಅನುಭವುದರ ಮೂಲಕವಾಗಿ ನನ್ನ ಮನಸ್ಸಿನ ಅಭೀಷ್ಟ, ಮನಸ್ಸಿನ ಗೊಂದಲ ಇದನ್ನೆಲ್ಲ ನಿವಾರಿಸಬೇಕು.
ಹ್ಮ್. ಹ್ಮ್. ಹ. ಹ. ಓ.
ನಿನ್ನ ಬಿಡಲು ವರದನ ಕನಕ ಕಂಠನು ಆತ ರಘುವರನ ರಾಣಿಯ ತಂದನು
ಹೌದು.
ಸರಳ ಮಾತಾಡಿ
ಹೌದು ದ್ವಿದಶಿರ, ನಾನು ನೀನು ಕೇಳುವಂತಹ ಪ್ರಶ್ನೆಗಳಿಗೆ ಒಂದೇ ಸಮನೆ ನನ್ನ ಮನಸ್ಸು ಎನ್ನುವುದು ಕರಗಿ ಹೋಗ್ತಾ ಇದೆ.
ಜಯ. ಓಹೋ, ಯಾಕೆ
ಯಾಕೆ ಬಲ್ಲೆಯ? ಬಂದಂತಹ ನೀನು ನನ್ನ ತಂದೆ ಯಾರು, ನನ್ನ ಜನನಕ್ಕೆ ಕಾರಣ ಯಾರು ಎನ್ನುವ ಹಾಗೆ ಕೇಳುತ್ತಾ ಇದೆಯಲ್ವ?
ಪ್ರಶ್ನೆಗಳ ಸುರಿಮಳೆ?
ಅಪ್ರತಿಮ ವೀರನಾಗಿ ಒಂದು ಕಾಲದಲ್ಲಿ ಮೆರೆದವ ಇಂದ್ರಜಿತು ಎನ್ನುವ ಹಾಗೆ ನಿನ್ನ ತಂದೆಯ ಹೆಸರು.
ಯಾರವ? ಓಹೋ, ಅವನ ಮೂಲ ಏನು, ಎಲ್ಲಿದ್ದ?
ಅವನು ಮೂಲ ಈ ಹಿಂದೆ ಇಲ್ಲಿಯೇ ಇದ್ದವ. ಲಂಕೆಯಲ್ಲಿ ಆಳ್ವಿಕೆಯನ್ನು ಮಾಡುತ್ತಾ ಇದ್ದಂತಹ ರಾವಣೇಶ್ವರ, ಅವನ ಮಗ ಇಂದ್ರಜಿತು. ಇಂದ್ರಜಿತು ಎನ್ನುವ ಹಾಗೆ ಹೆಸರು ಹೇಗೆ ಬಂತು ಗೊತ್ತೇ?
ಹೇಗೆ?
ಇಂದ್ರನನ್ನೇ ಒಂದೊಮ್ಮೆಗೆ ತನ್ನ ಬಾಹುಬಲದಿಂದ ಗೆದ್ದವನಿದ್ದಾನೆ.
ಆಹಾ,
ಆ ಕಾರಣದಿಂದಾಗಿ ಇಂದ್ರಜಿತು ಎನ್ನುವ ಹಾಗೆ ವೈರಿಗಳಿಗೆ ಸಿಂಹ ಸ್ವಪ್ನನಾಗಿ ಬೆಳೆದವ. ಆದ್ದರಿಂದ ಅಂತಹ ಆ ನಿನ್ನ ಅಪ್ಪನನ್ನು,
ಅಪ್ಪ ಮಾತ್ರ ಇದ್ದದ್ದು, ಅಮ್ಮ ಇರ್ಲಿಲ್ವೋ?
ಅಮ್ಮ ಇದ್ರಪ್ಪ, ಅಮ್ಮನನ್ನು ನೀನು ಕಾಣಬೇಕು ಅನ್ನುವ ಹಾಗೆ ರಾಣಿ ಎನ್ನುವ ಹಾಗೆ ಅವರ ಹೆಸರು.
ಅವ್ರು ಯಾರವಳು? ಕೇವಲ ರಾಣಿ.
ಹೌದು.
ಮತ್ತೆ ಯಾರೋ ಹಿಂದಿನಿಂದ ಹೇಳ್ತಾ ಇದ್ರು ಸುಲೋಚನ ಸುಲೋಚನ ಅಂತ.
ಸುಲೋಚನ, ಸುಲೋಚನ ದೇವಿ ಅಂತ ಹೇಳಿದ್ರೆ ಅದು ನಿನ್ನ ತಂದೆ ತಾಯಿಯ ಹೆಸರೇ ಹೌದು.
ಅದು ಯಾರು ಸುಲೋಚನ? ಓಹೋ, ಇಂದ್ರಜಿತು ಹಾಗೂ ಸುಲೋಚನಾ ದೇವಿಯ ದಾಂಪತ್ಯದ ಪ್ರತೀಕವಾಗಿ ಹುಟ್ಟಿಕೊಂಡವ ನಾನು.
ಹ ಹ ದ್ವಿದಶ ಶಿರ.
ನನ್ನ ಹೆಸರು ದ್ವಿಜ. ಹೌದೇ?
ಹ ಇಪ್ಪತ್ತು ತಲೆ ನಲವತ್ತು ಕರ.
ಓ, ಯಾಕೆ ಈ ಹೆಸರು? ಆ, ಇದು ವಿಶೇಷ.
ಹೌದು, ನಿನ್ನಲ್ಲಿ.
ಆ ರಾವಣನಿಗೆ ಎಷ್ಟು ತಲೆ ಇತ್ತು?
ರಾವಣನಿಗೆ ಹತ್ತು ತಲೆ ಇಪ್ಪತ್ತು ಕರ. ಹೌದಪ್ಪ. ಹಾಗಾಗಿ ನೀನು ಅವನಿಗಿಂತ ಹೆಚ್ಚಿದ್ದಿ. ರಾವಣ ಕುಂಭಕರ್ಣಾದಿಗಳನ್ನು ಹೋಲುವಂತಹ ನೀನು ಅವರನ್ನೇ ಅವರ ಬಾಹುಬಲದಂತೆ ಅವರಿಗಿಂತಲೂ ಹೆಚ್ಚು ಬಾಹುಬಲವನ್ನು ಹೊಂದಿದ ಕಾರಣ.
ಮಹಾಪರಾಕ್ರಮಿಗಳು ಲಂಕೆಯಲ್ಲಿ ಮೆರೆಯುತ್ತಾ ಇದ್ದರು ಎಂದು ಹೊರೆ ಹೇಳುತ್ತಾ ಇದ್ದಿ.
ಹೌದು,
ಮನಸ್ಸಿಗೆ ಅಭಿಮಾನವಾದಂತ ಆನಂದವಾಗುತ್ತಾ ಇದೆ.
ಆ
ಹಾಗಿದ್ರೆ ಅವರು ಎಲ್ಲಿದ್ದಾರೆ ಈಗ?
ಅವರೀಗ ಅವರೀಗ ಇಲ್ಲವಪ್ಪ, ಕಾರಣ ಉಂಟು.
ಲಂಕೆಯಲ್ಲಿ ಯಾರಿದ್ದಾರೆ? ಎಲ್ಲಿ ಹೋದರು? ಏನು?
ಅವರು ಈಗ ಸತ್ತು ಹೋಗಿದ್ದಾರೆ.
ಅಳಿದವರೇ.
ಅಲಿದಂತೆ
ಆಯುಷ್ಯ ಮುಗಿದು ಸತ್ತದ್ದೇ?
ಆಯುಷ್ಯ ಮುಗಿದು ಸತ್ತದ್ದಲ್ಲ.
ಮತ್ತೆ
ನಮ್ಮ ಕೆಲವೆಲ್ಲ ಹೇಳುವುದುಂಟು, ವೈರಿಗಳು ಎಲ್ಲಿದ್ದಾರೆ ಎನ್ನುವುದಾದರೆ ಅವರು ನಮ್ಮ ಬಳಿಯಲ್ಲೇ ಇದ್ದಾರೆ ಎನ್ನುವ ಹಾಗೆ ಹೇಳ್ತಾರೆ.
ಯಾವುದು? ಶತ್ರು ಮಿತ್ರ ಉದಾಸೀನ ಈ ವರ್ಗದವರ ಮೇಲೆ ಸ್ವಲ್ಪ ನಾವು ಯೋಚನೆ ಮಾಡಬೇಕು.
ಹೌದು, ಯಾಕೆ ಈ ಮಾತನ್ನು ಹೇಳಿದೆ?
ಯಾಕೆ?
ನಿನ್ನ ಅಜ್ಜಯ್ಯ ಇನ್ನೊಬ್ಬ ಇದ್ದಾನೆ, ವಿಭೀಷಣ ಎನ್ನುವ ಹಾಗೆ ಹೆಸರು ಅವನದ್ದು.
ಯಾರು? ವಿಭೀಷಣ ಅವ ಎಲ್ಲಿದ್ದ?
ಹೌದು, ಅವ ಈಗ ಲಂಕೆಯಲ್ಲಿ ಇದ್ದಾನೆ. ನಿನ್ನ ತಂದೆಯ ಹಾಗೂ ನಿನ್ನ ಅಜ್ಜನ ಸಾವಿಗೆ ಕಾರಣ, ಮೂಲ ಕಾರಣ ಅವನೇ ಇದ್ದಾನೆ.
ಈಗ ಹೌದಪ್ಪ, ಅವರೆಲ್ಲ ಅಳಿದಿದ್ದಾರೆ.
ಆ
ಸಾವಿಗೆ ಕಾರಣ
ನಿನ್ನ ಅಜ್ಜ ವಿಭೀಷಣ.
ಆ ಯಾರ ಜೊತೆ ಯಾರ ಜೊತೆ ಹೋಗಿ ಇವರನ್ನು ಕೊಂದದ್ದು?
ಹೇಗೆ ಹೇಗೆ ಗೊತ್ತಾಯಿತೆ?
ಯಾರದ್ದು ಬೆಂಬಲ ಇವರಿಗೆ?
ಬೆಂಬಲ ಆ ರಾಮ ಇದ್ದಾನೆ. ರಾಮ ಲಕ್ಷ್ಮಣರು ನಿನ್ನ ತಂದೆಯನ್ನು ಕೊಂದವ ಲಕ್ಷ್ಮಣ ಎನ್ನುವ ಹಾಗೆ, ನಿನ್ನ ಅಜ್ಜನನ್ನು ಕೊಂದವ ರಾಮ. ಹಾಗಾಗಿ ಈ ವೇದನೆಯನ್ನು ತಡೆಯಲಾಗದೆ ನಾನು ದಿನಾಲು ಮರಗುವಂತಾಗಿದೆ. ಇನ್ನು
ಪಾಲಿಸಿದೆ ನೀನು ಇಂದಿ ಬಾಲೆಯ ಕಷ್ಟಗಳು ನಿನ್ನದು ಸುಂದರ ನಿನ್ನ ಜನನಿ ಮಹಾಂಧಯುಗದಲ್ಲಿ
ಹೌದಯ್ಯ,
ಕೇಳಲ ಪರೆಯೊಂದು ಬುದ್ಧಿಯ ಹೇಳುವೆನು ನೀನೈದಿ ಬ್ರಹ್ಮನ ಮೂಲ ಮಂತ್ರವನ್ನು ನುರಿವಿ ತಪವನ್ನು ಮಾಡುಬೇಕೆಂದ ಆಲಿಸಿದೆ ನೀನು ಇನ್ನೀ ಬಾಲೆಯಳ ಕಷ್ಟಗಳು ನಿನ್ನದು.
ಒಂದು
ಪಿತಾಮಹನೇ, ನಮ್ಮ ಕುಟುಂಬದವರ ಬಗ್ಗೆ ಸಮಸ್ತ ವಿಚಾರವನ್ನು ಹೇಳಿದ್ದಿ. ಈಗ ಮನಸ್ಸಿಗೆ ಬಹಳಷ್ಟು ಖೇದವಾಗುತ್ತಾ ಇದೆ. ಹಿರಿಯರನ್ನು, ನಮ್ಮ ಪೂರ್ವಿಕರನ್ನು ಉಳಿಸಿಕೊಳ್ಳಬೇಕಾದ ನಮ್ಮ ಧರ್ಮ. ಆಯುಷ್ಯ ಮುಗಿದು ಸತ್ರ ದೊಡ್ಡ ವಿಚಾರ ಅಲ್ಲ. ಆದ್ರೆ ಈ ಸಮಯದಲ್ಲಿ ಅವರನ್ನೆಲ್ಲ ಕೊಂದವ ನಾನೇ.
ನನ್ನ ಕೆಟ್ಟು ಕೆರಳುವಂತೆ ಮಾಡಿದೆಯಾ? ಈ ವಿಚಾರವನ್ನು ನನಗೆ ಗೊತ್ತಿರಲಿಲ್ಲ. ಆದರೆ ನೀನು ಹೇಳಿದ್ದು ಒಳ್ಳೆಯದೇ ಆಯಿತು. ಈ ಮೊದಲು ಅಂತದಕ್ಕೆ ಅವಕಾಶ ಇರಲಿಲ್ಲ. ನಮ್ಮ ವಂಶದಲ್ಲಿ ಅದೆಷ್ಟೋ ಮಂದಿ ವೀರಾದಿ ವೀರರಾಗಿ ಹೋಗಿದ್ದಾರೆ. ಅವರ ಅಳಿವಿಗೆ ಮೂಲ ಕಾರಣ ಆ ನರ ಆ ನರನೇ ಕಾರಣವೆಂದು ಈ ಕಾಲಕ್ಕೆ ಏನು ಮಾಡಬೇಕಂದ್ರೆ ಏನು ಯೋಚನೆ ಮಾಡಬೇಡ. ಮಿಂಚು ಹೋದಂತಹ ಕಾರ್ಯಕ್ಕೆ ಚಿಂತಿಸಿ ಫಲವೇ? ವೀರಾಧಿ ವೀರರಾದಂತಹ ನಾನಿರುವಾಗ ಮತ್ತೆ ಭಯವೇ? ನನಗೊಂದು ಅಪ್ಪಣೆಯನ್ನು ಕೊಟ್ಟಿರಿ ಎಂದಾದ್ರೆ ಕೊಂದು ಕೊಡುವೆ ನರ ಹಂತೆಯರ.
ಅವಸರ
ಹಾಗಾಗಿ ಈ ಸಮಯದಲ್ಲಿ ಹೊರಟಿದ್ದೇನೆ.
ಅವಸರ ಸಲ್ಲದು.
ಶಾರದೆಯರ ತಪವನ್ನು ಮಾಡಿತು ಒಂದು ಬಲವಾಗಿ
ನೀನು
ತೋರುವ ಜಗಕ್ಕೆ ಮೀರಿದು ಮತ್ತು ಶಾರದೆಯರ ತಪವನ್ನು ಮಾಡಿತು
ನೀನು
ಮೂರು ಬಲವಾಗಿ.
ಈಗ ಹೊರಟೆ.
ಮಗು, ನಿನ್ನ ಹೆತ್ತವರ ವೃತ್ತಾಂತವನ್ನು ತಿಳಿದಂತಹ ನೀನು ಕ್ರೋಧಾಗ್ನಿಯಿಂದ ಈಗಲೇ ಕಡಿದು ತಿನ್ನುತ್ತೇನೆ ಎನ್ನುವ ಹಾಗೆ ಹೊರಟು ನಿಂತಿದ್ದೀಯಲ್ಲ.
ಏನು ನಿಜ?
ಅವಸರ ಸಲ್ಲದು ಮಗು.
ಯಾಕೆ?
ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕು ಅಂತ ಇದ್ರೆ ದೇಹ ಬಲವು ಸಾಕಾಗುವುದಿಲ್ಲ, ದೈವ ಹಾಗೂ ಸಾಕಾಗುವುದಿಲ್ಲ, ದೈವ ಬಲವು ಎನ್ನುವುದೊಂದು ಬೇಕಾಗ್ತದೆ ನಮಗೆ.
ನನ್ನಲ್ಲಿರುವಂತಹ ಬಲ ಸಾಕಾಗುತ್ತಿದೆ. ಇನ್ನೇನು ಅದು ಸ್ವಲ್ಪ ಕಡಿಮೆ ಉಂಟೆ.
ಹೌದು, ಈ ಕಾಲಕ್ಕೆ ನೀನು ಬ್ರಹ್ಮದೇವರ ಕುರಿತಾಗಿ, ಹೌದು, ಅವನ ತಪಸ್ಸಿಗಾಗಿ ನೇರವಾಗಿ ಕಾನನಕ್ಕೆ ತೆರಳಬೇಕು.
ಏನ್ ಮಾಡ್ಬೇಕೀಗ? ಶಾರದಾ ಅರಸ ಕಾಡಿಗೆ ಯಾಕೆ ಹೋಗಬೇಕು? ಇಲ್ಲಿ ಮೂಲೆಯಲ್ಲಿ ಕುಳಿತು ಕರೆದರೆ ಬರ್ಲಿಕ್ಕಿಲ್ವ ಬ್ರಹ್ಮದೇವ?
ಆಗುವುದಿಲ್ಲ, ನಾನು ಇಲ್ಲೇ ಇರು.
ಮತ್ತೆ ಎಲ್ಲವೋ ಬ್ರಹ್ಮದೇವ ಬರ್ಲೇಬೇಕು.
ಹಾಗೆ ಕರೆಯುವುದಿದ್ರೆ ಬರುವುದಿಲ್ಲ, ಹಾಗಾಗುವುದಿಲ್ಲ.
ಮತ್ತೆ ಈಗ ಕಾಡ ಕಾಡಿನಲ್ಲೇ ತಪಸ್ಸು ಯಾಕೆ ಮಾಡಬೇಕು?
ಇಲ್ಲಿ ಮಾಡಿದ್ರೆ ನಾನು ನಿನ್ನನ್ನು ಪ್ರೀತಿ.
ರೀತಿಯಿಂದ ಕಾಣ್ತೇನೆ.
ಹೌದು.
ಇಲ್ಲಿ ತಿಂದುಂಡು ಮಲಗುವಾಗ
ಅಲ್ಲ, ನೀವು ಸ್ವಲ್ಪ ತಿರುಗಾಡ್ತಾ ಬನ್ನಿ, ನಾನು ಮೂಲೆಯಲ್ಲಿ ಕುಳಿತ ಬರ್ತೇನೆ.
ಅದು ಆಗುದಿಲ್ಲವಪ್ಪ.
ಆ, ಯಾಕೆ ಆಗುದಿಲ್ಲ?
ಅದಕ್ಕೆ ಏಕಾಗ್ರತೆ ಎನ್ನುವುದು ಬೇಕಾಗ್ತದೆ.
ಆ ಹಾ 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 ನಮ್ಮ ಮನಸ್ಸೆಲ್ಲ ಸುತ್ತ ಹರಿಯುತ್ತದೆ.
ಹೌದು, ತಪಸ್ಸಿನ ಮೂಲಕವೇ ಇರಬೇಕು. ಹೌದು,
ಮನಸ್ಸನ್ನು ಒಂದೇ ರೀತಿ ಕೇಂದ್ರೀಕರಿಸಬೇಕು.
ಕೇಂದ್ರೀಕರಿಸಿ ದೇವರ ಕುರಿತಾಗಿ ತಪಸ್ಸನ್ನು ಆಚರಿಸಿ ದೇವರನ್ನು ಒಲಿಸಿಕೊಂಡು ಬೇಕು ಬೇಕಾದಂತಹ ವರವನ್ನು ಪಡೆಯಬೇಕು.
ಹಾ. ಈಗ ಬ್ರಹ್ಮದೇವನನ್ನು ಮೆಚ್ಚಿಸಿ ವರ ಪಡಿಬೇಕು ಅಂತ ಹೇಳ್ತಾ ಇದ್ದೆ.
ಹೌದು,
ಯಾವ ವರವನ್ನು ಪಡೆಯಬೇಕು ಅಂತ ಹೇಳುವುದು ನೀನು?
ಕೇವಲ ಮೂರೇ ಮೂರು ವರಗಳು.
ಯಾವುದೆಲ್ಲ?
ಮೊದಲನೆಯದಾಗಿ ಯೋನಿಜರಿಂದ, ಧರೆಯಲ್ಲಿ ಹುಟ್ಟಿದಂತಹ ಯೋನಿಯಲ್ಲಿ ಯಾರೆಲ್ಲ ಹುಟ್ಟುತ್ತಾರೆ ಅವರಿಂದ ಮರಣವೇ ಬರದ ಹಾಗೆ.
ಒಂದಾಯ್ತು,
ಎರಡನೇದಾಗಿ ಭೂ ಭೂ ಭೂವಲ್ಲಿ ಭೂ ಭೂಮಿಯಲ್ಲಿ ಜನಿಸಿದಂತಹ ಶೂರರು, ದೇವತೆಗಳು ಯಾರಿಂದಲೂ ಉರಗಳಿಂದಲೂ ಯಾರಿಂದಲೂ ನಿನಗೆ ಮರಣ ಬರದಾಗಿ.
ಎರಡಾಯ್ತು.
ಮೂರನೇದಾಗಿ ವಿಶೇಷವಾಗಿ ನಾವು ಯಾವುದೇ ಕೆಲಸವನ್ನು ಮಾಡಬೇಕಿದ್ರು ನಮಗೆ ಅಡ್ಡಕಾಲು ಇಡುವ ಅವ ಇದ್ದಾನೆ ಭಕ್ತಮಯ್ಯ ಅಂತ.
ಕಪಟ ನಾಟಕ ಸೂತ್ರಧಾರಿ.
ಹೌದು, ಅವನ ಹತ್ತು ಅವತಾರಗಳನ್ನು ತಾಳಿ ಎಲ್ಲ ದಾನವರನ್ನು ಸಂಹರಿಸಿದವನಿದ್ದಾನೆ.
ಸರಿ.
ಆದ್ದರಿಂದ ಅವ ಯಾವುದೇ ಅವತಾರವನ್ನು ತಾಳಿ ಬಂದರೂ ಸಹ ನಿನಗೆ ಅವನಿಂದ ಮರಣ ಬರಬಾರದು.
ಹಾ. ಓಹೋ.
ಈ ಮೂರು ವರಗಳನ್ನು ಪಡೆದುಕೊಂಡು ಬೇಗ ಬರು.
ಮಗು ಎಲ್ಲವನ್ನು ಅರ್ಥ ಮಾಡಿಕೊಂಡೆ.
ಹಾ,
ಕೇವಲ ಧನಬಲ ಸೇನಾಬಲ ಇದ್ದರೆ ಸಾಕಾಗುವುದಿಲ್ಲ, ದೇಹದಲ್ಲಿ ಬಲ ಇದ್ದರೆ ಸಾಕಾಗುವುದಿಲ್ಲ.
ಇಲ್ಲ.
ಮೂರನೆಯದ್ದಾದಂತಹ ದೈವಿ ಬಲ, ಅದಕ್ಕೆ ಮೂಲವಾಗಿ ಬ್ರಹ್ಮದೇವನನ್ನು ತಪಸ್ಸಿನ ಮೂಲಕ ಬರೆಸಿ ಬೇಕಾದಂತಹ ವರಬಲವನ್ನು ಹೊಂದಿ ಶೂರನಾಗಿ ವೀರನಾಗಿ ಬೆಳೆಯಬೇಕು.
ಹೌದು. ಹಾ ಹಾ ಹಾ,
ಮತ್ತೆ ನನ್ನನ್ನು ಎದುರಿಸಿ ನಿಲ್ಲುವವರು ಮೂರು ಲೋಕದಲ್ಲಿ ಯಾರೂ ಇಲ್ಲ.
ಯಾರು ಇರುವುದಿಲ್ಲ. ಹಾ ಹಾ ಹಾ
ನಿನ್ನಾಜ್ಞೆ ಶಿರೋಧಾರ್ಯ. ಇದೆಲ್ಲ ಇದು ಈಗಿಂದೀಗಲೇ ಹೊರಟೆ ಬ್ರಹ್ಮನನ್ನು ತಪಸ್ಸಿನ ಮೂಲಕ ಮೆಚ್ಚಿಸಿ ನನ್ನ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳುವುದರ ಮೂಲಕವಾಗಿ ಈ ಸಂತೋಷದ ವಿಚಾರವನ್ನು ನಿನ್ನಲ್ಲಿ ಬಂದು ಹೇಳುವುದಕ್ಕೆ ಅವಕಾಶ ಉಂಟು.
ಹಾ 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 ಹೋಗಿ ಬಾ ಮಗನೇ, ನಿನಗೆ ಶುಭವಾಗಲಿ.
ನೆಮ್ಮದಿಯಿಂದ ಇದ್ದು ಹೊರಟೆ ಹೊರಟೆ.